ವೀಕ್ಷಕ ಪ್ರಭುಗಳಿಗೆ ನಮಸ್ಕಾರ. ಸ್ನೇಹಿತರೆ, ಕೊನೆಗೂ ಮೌನ ಮುರಿದ ವೀಣಾ ಕಾಶಪ್ಪನವರ್. ಸ್ನೇಹಿತರೆ, ಬೆಂಗಳೂರಿನಲ್ಲಿ ವೀಣಾ ಕಾಶಪ್ಪನವರ ಒಂದು ಬಂಡಾಯ ಶಮನ ಆಗಿತ್ತು ಅಂತ ಹೇಳಿ ನಮಗೆ ನಿಮಗೆ ಸುದ್ದಿ ಮುಟ್ಟಿತ್ತು. ಆದರೆ ಇವತ್ತು ಅವರು ಮೌನವನ್ನು ಮುರಿದಿದ್ದಾರೆ. ಏನಂದ್ರು ಹಾಗಾದರೆ ವೀಣಾ ಕಾಶಪ್ಪನವರು ಮಾತನಾಡಿರುವಂಥದ್ದು ಏನು ಅಂತಂದರೆ, ನನ್ನ ಪತಿ ಹಾಗೂ ಅನೇಕ ನಾಯಕರು ತೀರ್ಮಾನವನ್ನು ತೆಗೆದುಕೊಂಡವರೇ. ಏನು ಅಂತಂದರೆ, ವೀಣಾ ಕಾಶಪ್ಪನವರು ಪ್ರಚಾರಕ್ಕೆ ಬರ್ತಾರೆ, Samyuktha Patil ಅವ್ರ ಜೊತೆ ಸೇರಿಕೊಂಡು ಪ್ರಚಾರ ಮಾಡ್ತಾರೆ ಅಂತ ಹೇಳಿ ತೀರ್ಮಾನವನ್ನು ತಗೊಂಡ್ರು. ಆದರೆ ನನ್ನ ತೀರ್ಮಾನನ ಇದು? ನೋ, ನನ್ನ ತೀರ್ಮಾನ ಅಲ್ವೇ ಅಲ್ಲ. ನಾನು ಇಲ್ಲಿವರೆಗೂ ತಟಸ್ಥವಾಗೇ ಇದ್ದೀನಿ, ಮುಂದೆ ತೀರ್ಮಾನವನ್ನು ತೆಗೆದುಕೊಳ್ತೀನಿ, ಕ್ಷೇತ್ರದಲ್ಲಿ ಅಲೆದಾಟವನ್ನು ಮಾಡ್ತೀನಿ, ಅಲ್ಲಿ ಅನೇಕ ರೀತಿಯಾದಂತಹ ಅಭಿಪ್ರಾಯಗಳನ್ನು ಸಂಗ್ರಹಣೆ ಮಾಡ್ತೀನಿ. ಆ ನಿಟ್ಟಿನಲ್ಲಿ ನಂತರ ಆ ನಂತರದಲ್ಲಿ ನಾನು ನನ್ನ ಅಭಿಪ್ರಾಯವನ್ನು ತಿಳಿಸ್ತೀನಿ. ನಾನು ಇನ್ನೂ ಸಹ ನಿರ್ಧಾರವನ್ನು ತೆಗೆದುಕೊಂಡಿಲ್ಲ, ತಟಸ್ಥವಾಗೇನೇ ಇದ್ದೀನಿ ಅಂತ ಹೇಳಿ ಸ್ಪಷ್ಟನೆಯನ್ನ ನೀಡಿದ್ದಾರೆ ವೀಣಾ ಕಾಶಪ್ಪನವರು. ಕಳೆದ ದಿನಗಳಲ್ಲಿ ಏನಾಗಿತ್ತು ಅಂತಕ್ಕಂಥದ್ದು ನಿಮಗೆ ಗೊತ್ತಿದೆ ಅನ್ಕೊಂತೀನಿ. ವೀಣಾ ಕಾಶಪ್ಪನವ್ರಿಗೆ ಟಿಕೆಟ್ ಮಿಸ್ ಆಗಿತ್ತು, Samyuktha Patil ಅವರ ಕೈ ಹಿಡಿದಿತ್ತು Bagalkot ಲೋಕಸಭಾ ಕಾಂಗ್ರೆಸ್ನ ಟಿಕೆಟ್. ಆದರೆ ಇವತ್ತು ವೀಣಾ ಕಾಶಪ್ಪನವರು ಅದರಿಂದ ಬಂಡಾಯವಾಗಿ ನಿಲ್ಲುವಂಥ ಒಂದು ಚಾನ್ಸ್ ಇತ್ತು. ಬಿಜೆಪಿಯಿಂದ ಅವರಿಗೂ ಬುಲಾವಾಗಿತ್ತು. ಈ ಬುಲಾವ್ ಬೆನ್ನಲ್ಲೇ ಅವರು ಒಂದು ಅಭಿಪ್ರಾಯವನ್ನ ತಿಳಿಸ್ಬಿಟ್ಟಿದ್ರು. ಏನು ಅಂದರೆ, ನಾನು ಬಿಜೆಪಿಗೆ ಕಡಾಖಂಡಿತವಾಗಿ ಹೋಗಲ್ಲ, ಯಾಕಂತಂದ್ರೆ ನನ್ನ ಬ್ಯಾಕ್ಗ್ರೌಂಡ್ ಇರೋದು ಕಾಂಗ್ರೆಸ್ನಲ್ಲಿ, ಅಥವಾ ಕಾಂಗ್ರೆಸ್ ನನ್ನ ಬ್ಯಾಕ್ಗ್ರೌಂಡ್ ಇದೆ, ನಮ್ಮ ಮಾವನವರು ಕಾಂಗ್ರೆಸ್ಸು, ನನ್ನ ಪತಿರಾಯರು ಕಾಂಗ್ರೆಸ್ಸು, ಹೀಗಾಗಿ ನಾನು ಬಿಜೆಪಿಗೆ ಹೋಗುವಂತಹ ಒಂದು ಮಾತು ಬರಲ್ಲ. ಆದರೆ ಇಲ್ಲಿ ಇವತ್ತು ಅವರು ಮೌನವನ್ನು ಮುರಿದು ಹೇಳ್ಕೊಂಡವರೇ ಏನು ಅಂತಂದರೆ, ನಾನು ಇನ್ನೂ ತಟಸ್ಥವಾಗಿದ್ದೀನಿ, Samyuktha Patil ಅವರ ಪರವಾಗಿ ಹೋಗಿ ಪ್ರಚಾರವನ್ನು ಮಾಡಲಾರೆ. badami ಅಥವಾ ಈ ಅನೇಕ ಕ್ಷೇತ್ರಗಳೇನಿದೆ ನೋಡಿ, Bagalkot, badami, bilagi ಇಂಥ ಕ್ಷೇತ್ರಗಳಿಗೆ ಹೋಗ್ತೀನಿ ನಾನು, ಹೋಗಿ ಅಲ್ಲಿನ ನಾಯಕರ ಜೊತೆ ಒಂದು ಸಭೆ ಮಾಡ್ತೀನಿ, ಇದು ನನ್ನ ಸ್ವಾಭಿಮಾನದ ಸಭೆ ಅಂತ ಹೇಳಿ ವೀಣಾ ಕಾಶಪ್ಪನವರು ಇವತ್ತು ಮೌನವನ್ನು ಮುರಿದಿದ್ದಾರೆ. ಸದ್ಯದಲ್ಲೇ Bagalkot ಗೆ ಬರ್ತೇನೆ, Bagalkot ಜನನ ಸಂಪರ್ಕ ಮಾಡ್ತೀನಿ. ನಾನು ಬೆಂಗಳೂರಲ್ಲಿ ಇದ್ದೀನಿ ಈಗ, ನನಗೆ ಆರೋಗ್ಯದ ಒಂದಿಷ್ಟು ಸಮಸ್ಯೆಗಳಿದ್ವು ಮತ್ತು ಮಾನಸಿಕವಾಗಿ ಒಂದಿಷ್ಟು ಸಮಸ್ಯೆಗಳಾಗಿದ್ವು, ನನಗೆ ಕಿರಿಕಿರಿಗಳಾಗಿದ್ವು, ಹೀಗಾಗಿ ನಾನು ಇವತ್ತು ಇಲ್ಲೇ ಇದ್ದೀನಿ, ಒಪ್ಪಿಗೆ ಪ್ರಶ್ನೆನೇ ಇಲ್ಲ. ನಾನು ಸಂಯುಕ್ತ ಪರ ನಿಲ್ತೀನೋ ಬಿಡ್ತೀನೋ ನನಗೆ ಗೊತ್ತೇ ಇಲ್ಲ ಇನ್ನೂವರೆಗೂ, ಯಾಕಂತಂದರೆ ನಾನೀಗ ತಟಸ್ಥವಾಗಿದ್ದೀನಿ. ಸೊ ತಟಸ್ಥವಾಗಿದ್ದೀನಿ, ಆದರೆ ಈ ಬಂಡಾಯ ಶಮನದ ಮಾತೆಲ್ಲಿ ಅಂತ ಹೇಳಿ ವೀಣಾ ಕಾಶಪ್ಪನವ್ರು ಮಾತನಾಡ್ತಿದ್ದಾರೆ. ಕೊನೆಗೂ ಮೌನವನ್ನು ಮುರಿದಿದ್ದಾರೆ. 15 ದಿನಗಳ ಕಾಲ ಆಯಿತು ಈಗ ಟಿಕೆಟ್ ಘೋಷಣೆ ಆಗಿ.
ಒಂದಿಷ್ಟು ಬಂಡಾಯ ಮುಗದೇ ಹೋಯ್ತು ಅಂತ ಹೇಳಿ ಪ್ರೆಸ್ ಮೀಟಲ್ಲಿ ಮಾತನಾಡಿದರು Bagalkot ಲೋಕಸಭಾ ಕಾಂಗ್ರೆಸ್ ನಾಯಕರು. ಆದರೆ ಬಂಡಾಯ ಮುಗ್ದಿಲ್ಲ. ಶಿವಾನಂದ ಪಾಟೀಲ್ ಅವರು ಒಂದ್ ಕಡೆ ಹೇಳ್ತಾರೆ, ಬಂಡಾಯ ಕಾಮನ್ ರೀ ಇದು, ಯಾಕಂತಂದ್ರೆ ಒಂದು ಪಕ್ಷದಿಂದ ಟಿಕೆಟ್ ಮಿಕ್ಸ್ ಆದವ್ರಿಗೆ ಏನೋ ಒಂಥರ ಅವ್ರಿಗೆ ನೋವಾಗಿರುತ್ತೆ, ಹೀಗಾಗಿ ಅವ್ರು ಮಾತನಾಡ್ತಾರೆ ನೋವಲ್ಲಿ. ಕೊನೆಗೂ ನಾವು ಇನ್ನೂವರೆಗೂ ಹೋಪ್ ಇಟ್ಕೊಂಡಿದ್ದಾರೆ ಅವರು, ವೀಣಾ ಕಾಶಪ್ಪನವರು ಬಂದೇ ಬರ್ತಾರೆ, Samyuktha Patil ಕೂಡ ಹೋಪನ್ನು ಇಟ್ಕೊಂಡಿದ್ದಾರೆ, ಅವರು ಸಹ ಬರ್ತಾರೆ, ಅಕ್ಕ ಬರ್ತಾರೆ ಅಂತ ಹೇಳ್ತಿದ್ದಾರೆ. ಆದರೆ ವೀಣಾ ಕಾಶಪ್ಪನವರು ಮಾತ್ರ ತಮ್ಮ ಒಂದು ನಿರ್ಧಾರವನ್ನ ಇನ್ನೂವರೆಗೂ ಬದಲಾಯಿಸ್ತಿಲ್ಲ. ಕಾರ್ಯಕರ್ತರೊಂದಿಗೆ ಸ್ವಾಭಿಮಾನಿ ಸಭೆ ಮಾಡೇ ಮಾಡ್ತೀನಿ ನಾನು ಅಂತ ಹೇಳಿ ಹೇಳ್ಕೊಳ್ತಿದ್ದಾರೆ. ಇವತ್ತು ಅವರು ಮಾತನಾಡ್ತಿದ್ದಾರೆ ಹೀಗೆ. ಹೀಗಾಗಿ ನೋಡೋಣ ಏನು ನಿರ್ಧಾರವನ್ನು ತೆಗೆದುಕೊಳ್ತಾರೆ. Bagalkot ಗೆ ಆದಷ್ಟು ಶೀಘ್ರ ಬರ್ತಿದ್ದೀನಿ ಅಂತ ಹೇಳ್ತಿದ್ದಾರೆ. Bagalkot ಯಲ್ಲಿ ಯಾವ ಥರ ಸಂಚಲನವನ್ನು ಮಾಡ್ತಾರೆ, ಏನು ನಿರ್ಧಾರವನ್ನು ತೆಗೆದುಕೊಳ್ತಾರೆ ಅದು ಅವರಿಗೆ ಗೊತ್ತಿರುವಂಥದ್ದು. ಹಾಗಾಗಿ ಕೊನೆಯ ಕ್ಷಣ ಕ್ಷಣದ ಅಪ್ಡೇಟ್ಗಳನ್ನು ನಿಮ್ಮ ಮುಂದೆ ಇಡುವಂತಹ ಪ್ರಯತ್ನವನ್ನು ನಮ್ಮ KT TV Kannada ಮಾಡುತ್ತೆ. ಹಾಗೆ ಅನೇಕ ಸಮೀಕ್ಷಾ ವರದಿಗಳನ್ನು ಮಾಡ್ತಾ ಇದೆ ಆ ನಿಟ್ಟಿನಲ್ಲಿ. ನೋಡೋಣ, ಲೋಕಸಭಾ ಕ್ಷೇತ್ರ, Bagalkot ಲೋಕಸಭಾ ಕ್ಷೇತ್ರ ಯಾವ ರೀತಿ ಒಂದು ಅಖಾಡಕ್ಕೆ ಸಜ್ಜಾಗಿದೆ ಅಂತಕ್ಕಂಥದ್ದನ್ನ ನೋಡೋಣ. ಅದಕ್ಕೂ ಮೊದಲು ನೀವು ಯೂಟ್ಯೂಬಲ್ಲಿ ನಮ್ಮ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಫೇಸ್ಬುಕ್ಕಲ್ಲಿ ನೋಡ್ತಾ ಇದ್ರೆ ಫಾಲೋ ಮಾಡಿ. ನಾನು Praveen Hadapad, ಮತ್ತೊಂದು ರೋಚಕವಾಗಿರುವಂತಹ ಸುದ್ದಿಯೊಂದಿಗೆ ವರದಿಯೊಂದಿಗೆ ನಿಮ್ಮ ಮುಂದೆ ಬಂದು ಸೇರ್ತೀನಿ. ಅಲ್ಲಿವರೆಗೂ ನಮಸ್ಕಾರ, ವಂದೇ ಮಾತರಂ.
Yeah.